ಇಂಡಿಯಾ ವರ್ಸಸ್ ಪಾಕಿಸ್ತಾನ ಮ್ಯಾಚಿನಲ್ಲಿ ನಡೆದೇ ಹೋಯಿತು ದೊಡ್ಡ ದುರಂತ. ಪಾಕಿಸ್ತಾನದ ಆಟಗಾರರನ್ನು ಬಗ್ಗಿ ಬಡಿದು ಸೋಲಿಸಿ ಬುಮ್ರಾ ಫ್ಲೈಯಿಂಗ್ ಕಿಸ್ ಅನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ತಿಲಕ್ ವರ್ಮಾ ಹಾಗೂ ಅಭಿಷೇಕ್ ಶರ್ಮಾ ಪಾಕಿಸ್ತಾನದ ಆಟಗಾರರ ಕಾಲೆಳೆದಿದ್ದಾರೆ. ಹಾಗೂ ಪಾಕಿಸ್ತಾನದ ಕ್ಯಾಪ್ಟನ್ ಆದ ಸಲೀಂ ಆಗಾ ಅವರು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ನಮ್ಮಿಂದ ದೊಡ್ಡ ತಪ್ಪಾಗಿ ಹೋಯಿತು, ನಮಗೆ ಯಾರೂ ಶೇಕ್ ಹ್ಯಾಂಡ್ ಕೊಡಲಿಲ್ಲ, ನಮಗೆ ಇಂಡಿಯಾದವರು ಮೋಸ ಮಾಡಿದರು ಎಂದು ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ ಎಂದು ಹೇಳಬಹುದು. ನಮ್ಮ ಕೋಚ್ ಮೈಕ್ ಹೆಸನ್ ಅವರು ನಮಗೆ ಚೆನ್ನಾಗಿ ಡಿಸಿಷನ್ ಮೇಕಿಂಗ್ ಎಬಿಲಿಟಿಯನ್ನು ಕೊಟ್ಟಿಲ್ಲ ಎಂದು ಹೇಳಿದ್ದಾರೆ. ಮತ್ತು ಸೂರ್ಯಕುಮಾರ್ ಅವರು ನನಗೆ ಶೇಕ್ ಹ್ಯಾಂಡ್ ಕೂಡ ಕೊಡಲಿಲ್ಲ, ನಮ್ಮನ್ನೇ ಮಾತಾಡಿಸಲಿಲ್ಲ ಎಂದು ತಮ್ಮ ಬೇಸರವನ್ನು ಹೊರಹಾಕಿದ್ದಾರೆ ಸ್ನೇಹಿತರೆ. ಹಾಗೂ ಇಂಡಿಯಾ ಗೆದ್ದು ಉತ್ತಮವಾಗಿ ಜಯಗಳಿಸಿದೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಪಾಕಿಸ್ತಾನ ತಂಡವನ್ನು ಟ್ರೋಲ್ ಮಾಡುತ್ತಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೆಂದು ಸ್ನೇಹಿತರೆ ಕಮೆಂಟ್ ಮಾಡಿ. ಮತ್ತು ನಮ್ಮ ಇಂಡಿಯಾಗೆ ಕಪ್ ಕೊಡದೆ ಪಾಕಿಸ್ತಾನದ ಸಚಿವರು ಕಪ್ ತಗೊಂಡು ಓಡಿ ಹೋಗಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ಸಿಗೋಣ.